ದಿನಾಂಕ ಇಪ್ಪತ್ತೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಹೊಸ ಆದೇಶ. ನಗರಾಭಿವೃದ್ಧಿ ನಗರಾಭಿವೃದ್ಧಿ ಇಲಾಖೆಯ ಅಧೀನದಲ್ಲಿ ಎಲ್ಲ ನಗರ ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಯಲ್ಲಿ ಅನುಷ್ಠಾನಗೊಳಿಸುವ ಕಾಮಗಾರಿಗಳ ಏಕಬಿಡ್ ಟೆಂಡರ್ಗೆ ಕೈಗೊಳ್ಳಬೇಕಾದ ಕ್ರಮದ ಕುರಿತು. ಈಗೇನಾಗ್ತಾ ಇದೆ, ಟೆಂಡರ್ಗಳಲ್ಲಿ ಅಥವಾ ಒಬ್ಬನೇ ಪಾರ್ಟಿ, ಇಬ್ರು ಮೂವರು ಪಾರ್ಟಿಸಿಪೇಟ್ ಮಾಡಿನೂ ಕೂಡ ಒಬ್ಬನ್ ಕ್ವಾಲಿಫೈ ಆಗ್ತಾನೆ. ಒಬ್ಬನ್ ಕ್ವಾಲಿಫೈ ಆದ್ರೆ ಆ ಟೆಂಡರ್ನ ಸರ್ಕಾರ ಈಗೇನ್ ಹೇಳ್ತಾ ಇದೆ, ಮೊದಲನೇ ಟೆಂಡರ್ಗೆ ಅವನ್ನ ಅಕ್ಸೆಪ್ಟ್ ಮಾಡಬೇಡಿ, ಮರು ಟೆಂಡರ್ ಕರೀರಿ. ಮರು ಟೆಂಡರ್ ಕರೆದಾಗ ಇವೊಂದು ಕ್ವಾಲಿಫೈ ಆದ್ರೂ ಕೂಡ ಅವನ್ನ ಮರು ಟೆಂಡರ್ ಕರೆದು ಅದು ಎರಡನೇ ಟೆಂಡರ್ ಅಲ್ಲೂ ಕೂಡ ಏಕಬಿಡ್ ಟೆಂಡರ್ ಆಯಿತು ಅಂದ್ರೆ ಅವಾಗ ಅಕ್ಸೆಪ್ಟ್ ಮಾಡಿ, ಯಾವುದೇ ಸಿಂಗಲ್ ಟೆಂಡರ್ಗಳಿಗೆ ಅನುಮೋದನೆ ಕೊಡಬೇಡಿ ಅಂತ ಆರ್ಡರ್ ಮಾಡಿದೆ. ಪೌರಾಡಳಿತ ನಿರ್ದೇಶನಾಲಯ ಇವರು ಆರೋಗ್ಯ ಇಲಾಖೆ ನಿ- ನಿಗದಿಪಡಿಸಿರುವ ಒಂದು ಸುತ್ತೋಲೆಯನ್ನು ಕಳಿಸಿರ್ತಾರೆ. ಧೂಮಪಾನ ನಿಷೇಧ ಮತ್ತು ಸಿಗರೇಟ್ ಬಟ್ಸ್, ಬೀಡಿಗಳ ವಿಲೇವಾರಿ ಮಾರ್ಗಸೂಚಿಗಳನ್ನು ಅಳವಡಿಸುವ ಕುರಿತು. ಧೂಮಪಾನ ನಿಷೇಧ ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿಯವರು ಮಾರ್ಗಸೂಚಿಗಳನ್ನು ಜಾರಿಗೊಳಿಸಿರುತ್ತಾರೆ. ಅದರಂತೆ ನಗರ ಸ್ಥಳೀಯ ಸಂಸ್ಥೆಗಳು ಈ ಕೆಳಕಂಡ ಜವಾಬ್ದಾರಿಗಳನ್ನು ಹೊಂದಿರುತ್ತವೆ. ಅವುಗಳನ್ನು ಪಾಲಿಸಲು, ಕಟ್ಟುನಿಟ್ಟಾಗಿ ಪಾಲಿಸಲು ತಿಳಿಸಿರುತ್ತಾರೆ. ಸಾರ್ವಜನಿಕ ಪ್ರದೇಶ, ಹೊರಾಂಗಣ, ಒಳಾಂಗಣ ಮತ್ತು ಕೆಲಸದ ಪ್ರದೇಶಗಳು ಹಾಗೂ ಶಿಕ್ಷಣ ಸಂಸ್ಥೆಗಳ ವ್ಯಾಪ್ತಿಯಲ್ಲಿ ಧೂಮಪಾನವನ್ನು ಮಾಡುವುದು, ಮಾರಾಟ ಮಾಡುವುದು ಕಟ್ಟುನಿಟ್ಟಾಗಿ ನಿಷೇಧಿಸಬೇಕು. ಸಿಗರೇಟ್ ತುಂಡುಗಳನ್ನು ಎಲ್ಲೆಂದರಲ್ಲಿ ಬಿಸಾಡುವುದನ್ನು ನಿಷೇಧಿಸುವುದು. ವಾಣಿಜ್ಯ ಸಂಸ್ಥೆಗಳು, ಇತರ ಸಂಸ್ಥೆಗಳು ನಿರ್ದಿಷ್ಟ ಧೂಮಪಾನ ಪ್ರದೇಶಗಳನ್ನು ರಚಿಸಬೇಕು. ವಾಣಿಜ್ಯ ಸಂಸ್ಥೆಗಳಲ್ಲಿ ವಾಣಿಜ್ಯ ಪರವಾನಗಿ ನೀಡುವಾಗ ಇದನ್ನು ಕಡ್ಡಾಯವಾಗಿ ಷರತ್ತಿಗೆ ಒಳ- ಒಳಪಡಿಸುವುದು ಹಾಗೂ ಮಾರಾಟ ಮಾಡುವವರು, ತಂಬಾಕು, ಸಿಗರೇಟು, ಬೀಡಿ ಇತರೆ ಮಾರಾಟ ಮಾಡುವವರು ಕಡ್ಡಾಯವಾಗಿ ನಗರಸಭೆಯಿಂದ ಟ್ರೇಡ್ ಲೈಸೆನ್ಸ್ ಅನ್ನು ಪಡೆದಿರಬೇಕು. ಇಲ್ಲವಾದಲ್ಲಿ ಅವರ ಮೇಲೆ ಸೂಕ್ತ ಕ್ರಮ, ಆ, ಯಾವುದು ಟೊಬ್ಯಾಕೊ ಪ್ರಾಡಕ್ಟ್ ಆಕ್ಟ್ ಎರಡ್ ಸಾವಿರದ ಮೂರರಂತೆ ಆ, ಅವರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಲು ಸೂಚಿಸಿರುತ್ತಾರೆ. ಈಗ ಕಡ್ಡಾಯವಾಗಿ ಬೀಡಿ, ಸಿಗರೇಟು ಏನೇ ವ್ಯಾಪಾರ ಮಾಡಲಿ, ಅವರು ಟ್ರೇಡ್ ಲೈಸೆನ್ಸ್ನ ಪಡೆದುಬಿಟ್ಟು ವ್ಯಾಪಾರ ಮಾಡಲಿಕ್ಕೆ. ನಾಗರಿಕರುಗೆ ಇಂದ ಚುನಾಯಿತವಾದ ನಾಗರಿಕ ಆ, ಸರ್ವ ಚುನಾಯಿತ ಸದಸ್ಯರುಗಳು ಏನಾಗುತ್ತೆ, ಇವ್ರುಗಳಿಗೆ ಸಾರ್ವ ಸರ್ಕಾರ ಅರಿವು ಮೂಡಿಸ್ತಾ ಇದೆ. ಯಾಕೆಂದ್ರೆ ಇದನ್ನ ಸಾ- ನಿ- ಚುನಾಯಿತ ಸದಸ್ಯರು, ಎಂಪ್ಲಾಯೀಸ್ ಮತ್ತು ನಮ್ಮ ಆ, ಪೌರ ಕಾರ್ಮಿಕರು ಅವ್ರಿಗೂ ಕೂಡ.
ಒಂದು ಅರಿವು ಮೂಡಿಸೋ ಕಾರ್ಯಕ್ರಮ ಆಗ್ತಾ ಇದೆ. ಯಾಕಂದ್ರೆ ಮೊದಲಿನ ವ್ಯವಸ್ಥೆಗೂ ಇವತ್ತಿನ ವ್ಯವಸ್ಥೆಗೂ ತುಂಬಾ ಬದಲಾವಣೆ ಆಗ್ತಾ ಇದ್ದಾವೆ. ಸ್ವಚ್ಛ ನಗರವನ್ನು ನಿರ್ಮಾಣ ಮಾಡುವಲ್ಲಿ ಏನಾಗ್ತದೆ, ಪ್ರತಿಯೊಂದು ಮನೆ ಮನೆಗೆ ಹೋಗಿ ಕಸ ಸಂಗ್ರಹಣೆ, ಕಸ ಸಂಗ್ರಹಣೆ ಜೊತೆಗೆ ಹಸಿ ಕಸ ಒಣ ಕಸ ಯಾಕೆ ಮಾಡಬೇಕು, ಹಸಿ ಕಸದಿಂದ ಏನಾಗುತ್ತೆ, ಒಣ ಕಸದಿಂದ ಏನಾಗುತ್ತೆ, ಇವೆಲ್ಲವುಗಳನ್ನ ದೃಷ್ಟಿಯಲ್ಲಿಟ್ಕೊಂಡು ಸರ್ಕಾರ ಯಾವ ಒಳ್ಳೊಳ್ಳೆ ಸಿಟಿಗಳು ಈಗೇನು ಉತ್ತಮವಾದ ರೀತಿಯಲ್ಲಿ ನಿರ್ವಹಣೆ ಮಾಡ್ತಾ ಇದ್ದಾರೆ, ಅವನ್ನು ಕೂಡ ನಮ್ಮ ನಗರ ಸ್ಥಳೀಯ ಸಂಸ್ಥೆ ನಗರಸಭೆಗೆ ಅಳವಡಿಸುವ ಕುರಿತು ಈ ಕೆಲವೊಂದು I E C ಕಾರ್ಯಕ್ರಮ ಮಾಡಲಿ, ಅಧ್ಯಯನ ಪ್ರವಾಸ ಮಾಡಲಿ ಅಂತಂದು ಸರ್ಕಾರ ಈಗ ನಿಗದಿಪಡಿಸ್ತಾ ಇದೆ. ಸರ್ಕಾರನೇ ಇದಕ್ಕೆ ಸೆಂಟ್ರಲ್ ಗೌರ್ಮೆಂಟ್ ದುಡ್ಡು ಕೊಡ್ತಾ ಇದೆ. ಈ ನಿಟ್ಟಿನಲ್ಲಿ ನಾವು ಈ ವರ್ಷ ನಂಬರ್ ಒನ್ ಟೋಟಲ್ ಕಾರ್ಪೊರೇಷನ್ ಇದರಲ್ಲಿ ನಂಬರ್ ಒನ್ ಸಿಟಿಯಾಗಿ ಸ್ವಚ್ಛತೆಯಲ್ಲಿ ಹೊರಬಂದಂತ ಇಂದೋರ್ ಕಳೆದ ಮೂರರಿಂದ ನಾಲ್ಕು ವರ್ಷಗಳ ಕಳೆದ ಸಾಲಿನಿಂದ ಅದೇ ಮೊದಲನೇ ಸ್ಥಾನಕ್ಕೆ ಬರ್ತಾ ಇದೆ. ಈ ಒಂದು ಕಾರ್ಪೊರೇಷನ್ನು ಮತ್ತು ಅಲ್ಲಿನ ವ್ಯವಸ್ಥೆಯನ್ನ ಪರಿಶೀಲನೆ ಮತ್ತು ಅಧ್ಯಯನ ಪ್ರವಾಸ ಮಾಡಲಿಕ್ಕೆ ನಮ್ಮ ನಗರ ಸ್ಥಳೀಯ ಸಂಸ್ಥೆಯ ಈ ಬಾರಿ ಆ, ಯಾರು ಸರ್ವ ಸದಸ್ಯರನ್ನ ನಾವು ವಿಸಿಟ್ ಕರ್ಕೊಂಡು ಹೋಗ್ತಾ ಇದ್ದೀವಿ, ಅಧ್ಯಯನ ಪ್ರವಾಸ ಕರ್ಕೊಂಡು ಹೋಗ್ತಾ ಇದ್ದೀವಿ. ಈ ಕುರಿತಂತೆ ಈ ಒಂದು ಸಭೆಯಲ್ಲಿ ಚರ್ಚೆ ಮಾಡಬೇಕಾಗಿದೆ. ಇದರಲ್ಲಿ ಏನಾಗಿದೆ, ಯಾರು ಚುನಾಯಿತ ಸದಸ್ಯರು ಹಾಗೂ ನಾಮನಿರ್ದೇಶನ ಸದಸ್ಯರು ಏನಿರುತ್ತೆ ತಾವೆಲ್ಲರೂ ಕೂಡ ಬರ್ಬೋದು.